ಇವತ್ತು ನಾವು ಮಹಿಳಾ ದಿನ, ವಿಶ್ವ ಮಹಿಳಾ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ನಾವು ಇವಾಗ ಸತತವಾಗಿ ಇದು ನಾಲ್ಕನೇ ವರ್ಷ. ಆ, ಮೂರು ವರ್ಷದಿಂದ ತುಂಬಾ ಗ್ರ್ಯಾಂಡ್ ಆಗಿ ಆ, ಮಹಿಳಾ ದಿನಾಚರಣೆ ದಿವಸನೇ ನಾವು ಸ್ಟೇಜ್ ಹಾಕಿ ಸುಮಾರು ಒಂದು ಮೂರ್ ಸಾವಿರ ಐದು ಸಾವಿರ ಜನಗಳು ಸೇರಿ ನಾವು ಫಂಕ್ಷನ್ ಮಾಡ್ತಾ ಇದ್ವಿ. ಈ ಸಲ ಈಗ ಲೋಕಸಭಾ ಎಲೆಕ್ಷನ್ ಬಂದಿರೋ ಒಂದು ಕಾರಣದಿಂದ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಹೆಣ್ಣು ಮಕ್ಕಳಿಗೆ ಎಷ್ಟೋ ಐದು ಗ್ಯಾರಂಟಿಗಳು ಕೊಟ್ಟಿತ್ತು. ಅದನ್ನಲ್ಲಿ ಯಾರೋ ಎಲ್ಲ ಹೇಳಿದ್ರು ಮಾಡಕ್ಕಾಗಲ್ಲ ಮಾಡಕ್ಕಾಗಲ್ಲ ಅಂತ ಹೇಳಿ. ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯನ ಸರ್ಕಾರ, ಮತ್ತೆ ನಮ್ಮ ಕೃಷ್ಣ ಬೈರೇಗೌಡ ಕಂದಾಯ ಮಿನಿಸ್ಟರ್ ಎಲ್ಲರೂ ಸೇರಿ ಅವ್ರು ಕೊಟ್ಟಂತ ಮಾತು, ನಮ್ಮ ಡಿ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂತ ಮಾತನ್ನ ಇವತ್ತು ಬಗೆಹರಿಸಿದ್ದಾರೆ. ಪ್ರತಿ ಹೆಣ್ಣು ಮಕ್ಕಳಿಗೆ ಇವಾಗ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತಾ ಇದೆ, ಮತ್ತೆ ಝೀರೋ ಕರೆಂಟ್ ಬಿಲ್ ಬರ್ತಾ ಇದೆ, ಮತ್ತೆ ರೇಷನ್ ದುಡ್ಡು ಬ- ಬರ್ತಾ ಇದೆ. ಮಕ್ಕಳು ಓದ್ದೆ ಕೆಲಸ ಇಲ್ಲದೆ ಮಕ್ಕಳಿಗೆ ಅವ್ರಿಗೆ ಬೆನಿಫಿಟ್. ಅವ್ರು ಯಾವ ತರ ಅವರು ಐದು ಗ್ಯಾರಂಟಿ ಕೊಟ್ಟಿದ್ರು ಪ್ರತಿಯೊಂದು ಗ್ಯಾರಂಟಿನ ಇವತ್ತು ಬಂದು ತಲುಪ್ತಾ ಇದೆ. ಇದುವರೆಗೂ ಎಷ್ಟೋ ಸರ್ಕಾರಗಳು ಬಂದಿತ್ತು. ಇದಕ್ ನಾನು ಸರ್ಕಾರದ ಹೆಸರು ಹೇಳೋದಿಲ್ಲ. ಇದಕ್ ಮುಂಚೆ ಇದ್ದಿದ್ ಸರ್ಕಾರ ನಾವು ಅದ್ ಮಾಡಿದ್ವಿ ಇದ್ ಮಾಡಿದ್ವಿ ಅಂದ್ಬಿಟ್ಟು ಪ್ರತಿ ಮಹಿಳೆಯರಿಗೂ ಹೊಡ್ತಾನೆ. ಈಗ ಒಂದು ಗ್ಯಾಸ್ ಬೆಲೆ ಹೆಚ್ಚಾಗೋದು, ತರಕಾರಿ ಬೆಲೆ ಹೆಚ್ಚಾಗೋದು, ಪ್ರತಿಯೊಂದೂನು ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಬಹಳ ತೊಂದರೆ ಆಗಿತ್ತು. ಇವತ್ತು ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಈ ಐದು ಗ್ಯಾರಂಟಿಗಳನ್ನ ಕೊಟ್ಟು ಮತ್ತೆ ಹೆಣ್ಣು ಮಕ್ಕಳು ಕೊಟ್ಟು ತುಂಬಾ ಸಹಾಯ ಆಗಿದೆ. ಆಮೇಲೆ ಇವಾಗ ನಮ್ಮ ಕಡು ಬಡು ಬಡ ಹೆಣ್ಣು ಮಕ್ಕಳು ಇವಾಗ ಸಾಹುಕಾರರು ಎಲ್ಲಿ ಬೇಕಾದ್ರೂ ಹೋಗ್ತಾರೆ, ಟ್ರಿಪ್ಪು ಅವು ಇವು ಅಂತ ಹೋಗ್ತಾರೆ. ನಾ ಪಾಪ ಕೂಲಿ ಕಾ ಕೂಲಿ ಕಾರ್ಮಿಕರು ಎಲ್ಲಿಗೆ ಹೋಗ್ತಾರೆ? ದಿನಗೂಲಿ ಮಾಡೋರು ಅವ್ರು ಹೊಟ್ಟೆಗೆ ಬಟ್ಟೆಗೆ ಇರೋದಿಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಶಕ್ತಿ ಯೋಜನೆ ಅಂತ ಮಾಡ್ತು. ಆ ಶಕ್ತಿ ಯೋಜನೆಯಿಂದ ಇಡೀ ಕರ್ನಾಟಕದಲ್ಲಿ ಎಷ್ಟು ದೇವಸ್ಥಾನ ಇದೆಯೋ ಅಷ್ಟು ದೇವಸ್ಥಾನಗಳನ್ನ ಹೋಗಿ ನಮ್ಮ ಹೆಣ್ಮಕ್ಳು ನೋಡ್ಕೊಂಡ್ ಬರ್ಲಿ ಅಂತ ಹೇಳಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಬಹಳ ಇದು ಕೊಟ್ಟಿದೆ. ಮತ್ತೆ ಇನ್ನೊಂದೇನಂದ್ರೆ ಈಗಿನ ಬಜೆಟ್, ಈಗ ಮೊನ್ನೆ ಒಂದು ಬಜೆಟ್ ಆಯ್ತ್ರಲ್ಲ, ಆ ಬಜೆಟ್ ಇದುವರೆಗೂ ಯಾವಾಗೂ ಯಾವ ಬಜೆಟ್ ಅಲ್ಲೂ ಆತರ ಹೆಣ್ಣು ಮಕ್ಕಳ ಪರ ಅವ್ರಿಗೆ ಇದಾಗಿರ್ಲಿಲ್ಲ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಮೂವತ್ತು ಮೂರು ಸಾವಿರ ಕೋಟಿ ಹಣವನ್ನು ನಮಗೆ ಹೆಣ್ಣು ಮಕ್ಕಳಿಗೆ ಮೀಸಲಿಟ್ಟಿದ್ದಾರೆ. ಪ್ರತಿಯೊಂದು ಯಾವುದೇ ಲೋನ್ಸ್ಗಳಾಗ್ಬೋದು, ಉದ್ಯೋಗಿನಿ ಲೋನ್ಸ್ಗಳಾಗ್ಬೋದು, ಮತ್ತೆ ಹೆಣ್ಣು ಮಕ್ಕಳು ಮನೆಯಲ್ಲಿ ಕೂತ್ಕೊಂಡು ಶ್ರೀಶಕ್ತಿ ಗುಂಪು ಇಟ್ಕೊಂಡಿರೋಂಥ ಹೆಣ್ಮಕ್ಳು ಪ್ರತಿಯೊಂದು ಏನೋ ಅವ್ರ ಮನೆಯಲ್ಲಿ ಕೂತ್ಕೊಂಡು ಸಂಪಾದನೆ ಮಾಡತ್ತಾರ, ಅದಕ್ಕೋಸ್ಕರ ಮೂವತ್ತು ಮೂರು ಸಾವಿರ ಕೋಟಿ ಹಣವನ್ನ ಇವತ್ತು ನಮಗೆ ಮೀಸಲಿಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರದವರು. ಇವತ್ತು ನಾವು ಕಾಂಗ್ರೆಸ್ ಸರ್ಕಾರ ಪರವಾಗಿ ಇವತ್ತು ನಾವು ವಿಶ್ವ ಮಹಿಳಾ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಕಂದಾಯ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು ಮತ್ತೆ ನಮ್ಮ ಮೀನಾಕ್ಷಿ ಮೇಡವರು, ಮೀನಾಕ್ಷಿ ಕೃಷ್ಣ ಬೈರೇಗೌಡರು ನೇತೃತ್ವದಲ್ಲಿ, ನಮ್ಮ ಕಾರ್ಪೊರೇಟರ್ ವಿ ವಿ ಪಾರ್ಥಿಬನ್ ರಾಜನ್ ಅಂತಿದ್ದಾರೆ ಅವ್ರ ನೇತೃತ್ವದಲ್ಲಿ, ಮತ್ತೆ ನಮ್ಮ ವಾರ್ಡ್ ನಂಬರ್ ಫೋರ್ಟೀನ್ ಅಲ್ಲಿರುವಂತ ಎಲ್ಲಾ ಕಾಂಗ್ರೆಸ್ ಮುಖಂಡರು, ಅಧ್ಯಕ್ಷರುಗಳು ಪ್ರತಿಯೊಬ್ಬರು ನಮಗೆ ಇದು ಮುಂದೆ ಹೋಗುವಂತ ಧೈರ್ಯ ಕೊಟ್ಟು ನಮ್ಮ ಹಿಂದ್ಗಡೆ ನಿಂತು ನಾವು ಇವತ್ತು ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಿದ್ದೀವಿ.
ಬೇರೆ ಏನಾನ ಕಾರ್ಯಕ್ರಮ ಇಟ್ಕೊಂಡಿದ್ರೆ ಇವತ್ತು ಬೆಳಗ್ಗೆಯಿಂದ?
ಇಲ್ಲ, ಇವತ್ತೇನು ಬೇರೆ ಕಾರ್ಯಕ್ರಮ ಇವಾಗ ಒಂದು ಎಲೆಕ್ಷನ್ ಇರೋ ಒಂದು ಕಾರಣದಿಂದ ನಾವು ಇವಾಗ ಇಷ್ಟಕ್ಕೆ ಮಾಡಿ ಮುಗಿಸ್ತಾ ಇದೀವಿ.
ಮಹಿಳಾ ದಿನಾಚರಣೆ.
ಆದ್ರೆ ಇನ್ನು ಬೇರೆ ಕಾರ್ಯಕ್ರಮ ಮಾಡ್ಬೇಕಾಗಿತ್ತು, ಈ ಸಲ ಇಲ್ಲ, ಈ ಸಲ ಅದಕ್ಕೆ ಇಷ್ಟು ಮುಗಿಸಿರೋದು. ಇವಾಗ ಕೋಡಕ್ ಕಂಡ ಕಂಡಕ್ಟ್ ಬರೋದ್ರಿಂದ ನಾವು ಇದು ಮಾಡ್ತೀವಿ. ಮತ್ತೆ ನಮ್ಮ ಬ್ಯಾಟರಾಯನಪುರ ಇದು ಕುವೆಂಪು ನಗರ ಬ್ಲಾಕ್ ಅಧ್ಯಕ್ಷರು ಎನ್ ಎನ್ ಶ್ರೀನಿವಾಸಯ್ಯ ಅನ್ನೋರು, ಮತ್ತೆ ಬ್ಲಾಕ್ ಅಧ್ಯಕ್ಷರು ಶಾಂತಮ್ಮ ಅನ್ನೋರು, ಇವರೆಲ್ಲರೂ ಬಂದು ನಮಗೆಲ್ಲ ಸಾಥ್ ಕೊಟ್ಟು ಇವತ್ತು ಹೆಣ್ಣು ಮಕ್ಕಳು ನೀವು ನಿಮಗೆ ಕೊಟ್ಟಿರೋಂಥ ಹಕ್ಕನ್ನ ನೀವು ಹೇಳ್ಕೊಳ್ಳಿ ಅಂದಾಗ ನಾವು ಎಲ್ಲ ನಮ್ಮ ಲೀಡರ್ಸು, ನಮ್ಮ ಹೆಣ್ಮಕ್ಳು, ನಾವು ಮುಖಂಡರು ಎಲ್ಲರೂ ಸೇರ್ಕೊಂಡು, ಇವರೆಲ್ಲ ಡಿ ಸಿ ಸಿ ಅವರು, ಇವರ ಇವರೆಲ್ಲರನ್ನ ಎನ್ಸಿದ್ರು ಎಲ್ಲರನ್ನೂ ಇಟ್ಕೊಂಡು ನಾವು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಇದನ್ನ ನಾವು ಪ್ರತಿ ಮನೆ ಮನೆಗೂ ತಿಳಿಸಿದೀವಿ. ಮತ್ತೆ ಪ್ರತಿ ಮನೆ ಮನೆಗಳಲ್ಲಿ ಯಾರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬಂದಿಲ್ಲ ಅನ್ನೋರ್ಗು ಅವ್ರದ್ದು ಫೋನ್ ನಂಬರ್ಗಳು ತಗೊಂಡಿದೀವಿ. ಅದಕ್ಕೆ ಅಂತ ಒಂದು ಆಫೀಸ್ ಮಾಡಿದೀವಿ, ಒಂದು ಹುಡುಗಿನ ಕೆಲ್ಸಕ್ಕೆ ಕುಂಡ್ರಿಸಿದೀವಿ. ಬರ್ದೇ ಇರೋಂಥವ್ರು ಹೋಗಿ ಅಲ್ಲಿ ಮಾಡಿಸಿ ಅದನ್ನು ಮಾಡ್ಕೊಡ್ತಾ ಇದೀವಿ.
ಇನ್ಯಾರು ಮಾತಾಡ್ತಾರೆ ಮೇಡಮ್? ಯಾರು ಮಾತಾಡ್ತಾರಾ?
ಆ ಇದು ಸರ್ ನೀವು ಬನ್ನಿ.
ಬನ್ನಿ ಸರ್.
ಅಲ್ಲ ಅಧ್ಯಕ್ಷರು ನೀವು ಬನ್ನಿ ಬನ್ನಿ, ನೀವು ಒಂದ್ ಮಾತು ಮಾತಾಡಿ.
welcome ಮಾಡಿದ್ದ ನೋಡು, ಹೆಂಗೋ ಏಳು ಏಳಕ್ಕ ಏಳುವರೆಗಂತೆ.
ಹಾ, ಏನಂತೆ? ಹೌದಾ? ಓಕೆ, ಹಂಗಾದ್ರೆ ಅದೇ ಹೇಳಲಿಲ್ವಾ?
ಸೂಪರ್ ಆಗಿ ಬರ್ಬೇಕು.
ಹಾ, ನಿಜವಲ್ಲ ಚೆನ್ನಾಗಿ ಬರ್ತದೆ ಅಕ್ಕ. ಹಾ, ಎಡಿಟ್ ಮಾಡಿ ಹಾಕಿ ಕಳಿಸ್ತೀನಿ ರೀ.
ಏನಂತೀರಾ ಅಣ್ಣ?
ಹಾ, ಸು ಹಾ ಹ್ಞೂ ಅಂತೀರಿ. ಓಕೆ, ಹೌದು.
ಅದಕ್ಕೆ ಕಾರಲ್ಲಿ ಕುತ್ಕೊಂಡ್ಬಿಡೋಣ, ಅವ್ರವ್ರ ಲೀಡರ್ ಚೆನ್ನಾಗಿ ಕರ್ಕೊಂಬನ್ನಿ ಅನ್ನೋಣ. ಲೈನ್ ನಿಂತ್ಕೊಂಡು ಒಂದೊಂದು ಗ್ರೂಪ್ ಆಗಿ ಕೊಟ್ಟು ಕೊಟ್ಟು ಹಂಗೆ
ನಾಲ್ಕು ಕೊಟ್ಟು ಒಂದ್ ಅಲ್ಲಲ್ಲ ಫಸ್ಟ್.
ಸಾವಿರ ಕೊಡ್ತಾರೆ ಬಾ. ನೀನು ಐನೂರು ರೂಪಾಯಿ ಹೇಳ್ತೀಯ, ಒಂದು ಸಾವಿರ. அளவுக்கு ஒரு பத்து ரூபா சீட்டை விட மாட்டேன்ட்டாலும் உள்ள படவாளுங்க. ஐயோ, நான் என்ன ஓடி சாமி எப்படி?
ಹಾಯ್. ಹಾ, ಆಯ್ತು.
தண்ணி கொடுக்க மாட்டாங்க, போட்டா மட்டும். எனக்கு தெரியாது, நான் வேலை செய்து அண்ணி. ವಿಡಿಯೋ ಮಾಡೋರ್ಗೆ ಜೈ.